Chamundi ಅಖಾಡದಲ್ಲಿ ಒಂದಾದ್ರ ಜಟ್ಟಿಗಳು. ಇಬ್ಬರು ಜಟ್ಟಿಗಳ ಮುಷ್ಟಿ ಹೊಡೆತ ಯಾರಿಗೆ ಗೊತ್ತಾ? ಜಿಟಿಡಿ ಹೇಳಿಕೆ ಹಿಂದಿರೋ ಅಸಲಿ ಕಹಾನಿ ಏನ್ ಗೊತ್ತಾ? ಚಮಚಗಿರಿಯ ಭಾಷಣ ಅಂದಿದ್ಯಾಕೆ ಎಚ್ ವಿಶ್ವನಾಥ್? ಯಾರನ್ನ ಕಾಯ್ತಾಳೆ ತಾಯಿ ಚಾಮುಂಡಿ? ದಳಪತಿಗಳಿಗೆ ದಾಳ ಬಿಚ್ಚಿ ಕೊಡ್ತಾರ HDK? S, ತಲೆ ಕಾಯೋ ತಾಯಿ ಚಾಮುಂಡಿ ಅಖಾಡದಲ್ಲಿ ಜಗ ಜಟ್ಟಿಗಳು ಒಂದಾಗಿದ್ದಾರೆ. ದಸರಾದಲ್ಲಿ ಜಟ್ಟಿಗಳ ಮುಷ್ಟಿ ಯುದ್ಧಕ್ಕಿಂತ ರಾಜಕೀಯ ಜಟ್ಟಿಗಳ ಮಾತಿನ ಹೊಡೆತ ಜೋರಾಗಿದೆ. ಅಸಲಿಗೆ ಬಿಜೆಪಿ ಜೆಡಿಎಸ್ ಪಕ್ಷಗಳು ಮೂಡಾ ಕೇಸ್ನಲ್ಲಿ ಸಿದ್ದರಾಮಯ್ಯ ಅವರನ್ನ ತಗಲಾಕಿ ಸಿಎಂ ಸ್ಥಾನಕ್ಕೆ ಕೊಕ್ಕೆ ಹಾಕಿದ್ರೆ, ಇತ್ತ ಜೆಡಿಎಸ್ ಪಕ್ಷದಲ್ಲಿ ಗೆದ್ದಿರುವ GT Devegowda ರು ಸಿಎಂ ಪರ ಬ್ಯಾಟ್ ಬೀಸಿದ್ದಲ್ಲದೆ ತಮ್ಮ ಪಕ್ಷದ ನಾಯಕ HDKಗೆ ಸವಾಲು ಹಾಕಿದ್ದಾರೆ. ಸವಾಲು ಮತ್ತು ಸಾಮಾಜಿಕ ಸೇವೆ ಹೆಸರಲ್ಲಿ ತಾಯಿ ಚಾಮುಂಡಿ ಸನ್ನಿಧಾನದಲ್ಲಿ ನಡೆಯುತ್ತಿರುವ ಅಸಲಿಯತ್ತಾದ್ರೂ ಏನು? GT Devegowda ರು ಸಿಎಂ ಸಿದ್ದು ಹೊಗಳಲು ನಿಜವಾದ ಕಾರಣ ಏನು? ಸ್ವಪಕ್ಷದವರಿಗೆ ಸವಾಲು ಹಾಕಲು ಅದೊಂದು ಬಲವಾದ ಕಾರಣವಿದೆಯಾ? ಚಮಚಗಿರಿಯ ಭಾಷಣ ಹಾಗೂ ರಾಜಕಾರಣದ ಗಮಲಿನಿಂದಾಗಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ನಾಡಹಬ್ಬ Mysuru ದಸರಾ ಉದ್ಘಾಟನಾ ಕಾರ್ಯಕ್ರಮದ ಪಾವಿತ್ರ್ಯತೆ ಹಾಳಾಗಿದೆ ಅಂತ ಎಚ್ ವಿಶ್ವನಾಥ್ ಹೇಳಿದ್ದರ ಮರ್ಮವಾದ್ರೂ ಏನ್ ಗೊತ್ತಾ? ಇತ್ತ ಇಡಿ ಮೂಲಕ ವಿರೋಧ ಪಕ್ಷದವರು ಸಿದ್ದುಗೆ ಸಂಕಷ್ಟದ ಕುಣಿಕೆ ಬಿಗಿ ಮಾಡುತ್ತಿದ್ರೆ, ಅತ್ತ ಅದೇ ವಿರೋಧ ಪಕ್ಷದ ನಾಯಕ ಜಿಟಿಡಿ ಸಿದ್ದರಾಮಯ್ಯ ಪರ ಗಟ್ಟಿ ಧ್ವನಿ ಏರಿಸಿದ್ದಾದ್ರೂ ಏಕೆ? ಇದರಿಂದ ತಬ್ಬಿಬ್ಬಾದ ಜೆಡಿಎಸ್ ಬಿಜೆಪಿ ನಾಯಕರು ಸಿಎಂ ವಿರುದ್ಧ ದನಿ ಎತ್ತದಾದ್ರೂ ಹೇಗೆ? ಹಳ್ಳಿ ಹಕ್ಕಿ ರೆಕ್ಕೆ ಕತ್ತರಿಸಿದ್ರು ಕೂಗಿ ಹೇಳ ಹೊರಟಿರೋ ಕಥೆಯಾದ್ರೂ ಏನು? ಅಯ್ಯಯ್ಯೋ, ಇಷ್ಟೆಲ್ಲ ಪ್ರಶ್ನೆ ದುತ್ತಂತ ಬರೋಕೆ ಅದೊಂದು ಬಹುದೊಡ್ಡ ಕಾರಣ ಇದೆ. ಅದು ಅಂತಿಂತ ಕಾರಣ ಅಲ್ಲ. ಅಸಲಿಗೆ ಆ ಕಾರಣ ಗೊತ್ತಾಗಿಯೇ ದಳಪತಿಗಳು ದರ್ಪಕ್ಕಾಗಿದ್ದಾರೆ ಅಂತಿರೋದು ಚಾಮುಂಡಿ ಕ್ಷೇತ್ರದ ಜನ. ಕಳೆದ ಚುನಾವಣೆಯಲ್ಲಿ ದೊಡ್ಡಗೌಡರು ಒತ್ತಾಯ ಮಾಡಿ ಜಿಟಿಡಿ ಪಕ್ಷದಲ್ಲೇ ಉಳಿಯುವಂತೆ ಮಾಡಿ ಟಿಕೆಟ್ ಕೊಟ್ಟು ಜೆಡಿಎಸ್ ಇನ್ನು ಹಳೆ Mysuru ಲ್ಲಿ ನೆಲೆ ಕಳೆದುಕೊಂಡಿಲ್ಲ ಅಂತ ಗೆದ್ದು ಬೀಗುತ್ತಿದ್ದರೆ, ಇತ್ತ ಒಂದೇ ಶಾಟ್ ನಲ್ಲಿ GT Devegowda ರು ಜೆಡಿಎಸ್ಗೆ ತಾನು ಅನಿವಾರ್ಯ ಅನ್ನೋ ಮೆಸೇಜ್ ನೀಡಿದ್ದಾರೆ. ಅಸಲಿಗೆ ಇಲ್ಲೇ ಇರೋದು ಮ್ಯಾಟ್ರು ಮತ್ತು ಸೀಕ್ರೆಟ್. ಜೆಡಿಎಸ್ ರಾಜ್ಯಾಧ್ಯಕ್ಷ ಸ್ಥಾನ ಕೈ ತಪ್ಪಿದ್ರು GT Devegowda ರು ಪಕ್ಷಕ್ಕಿಂತ ವ್ಯಕ್ತಿಯಾಗಿ ಬೆಳೆದಿರೋದಷ್ಟೇ ಅಲ್ಲ, ಎಲ್ಲಾ ಪಕ್ಷದವರೊಂದಿಗೂ ಒಡನಾಟ ಚೆನ್ನಾಗಿ ಇಟ್ಕೊಂಡಿರೋದು. ಅದಕ್ಕೆ ಬಹುದೊಡ್ಡ ಕಾರಣ ಇದೆ. GT Devegowda ರು ಇಲ್ಲಿ ಎಷ್ಟು ಸ್ಟ್ರಾಂಗ್ ಅನ್ನೋದಕ್ಕಿಂತ ಅವರು ಇಲ್ಲಿ ಹುಡುಕುತ್ತಿರೋದು ತಮ್ಮ ಭವಿಷ್ಯನ. ಎಸ್, ನೀವ್ ಅನ್ಕೋಬಹುದು ಜಿಟಿಡಿ ಈಗಾಗಲೇ ಹ್ಯಾಟ್ರಿಕ್ ಗೆಲುವು ಜೊತೆ 2018ರಲ್ಲಿ ಸಿದ್ದರಾಮಯ್ಯ ಅವರನ್ನೇ ಸೋಲಿಸಿದ್ರು, ಇದಕ್ಕಿಂತ ಇನ್ನೆಂತ ಭವಿಷ್ಯ ಬೇಕು ಅಂತ. ಅಲ್ಲೇ ಇರೋದು ಸ್ಟೋರಿ ಮೇ ಟ್ವಿಸ್ಟ್. ಆ ಟ್ವಿಸ್ಟೇ GD Harish Gowda. S, ಸದ್ಯ ಮಗ ಹರೀಶ್ ಗೌಡ ಕೂಡ ಹುಣಸೂರು MLA. ಅಪ್ಪ ಮಕ್ಕಳಿಬ್ರು ಜೆಡಿಎಸ್ ಪಕ್ಷದವರೇ. Harish Gowda Mysuru Chamarajanagar district cooperative central bank ಅಂದ್ರೆ ಎಂಸಿಡಿಸಿಸಿ ಕೋಆಪರೇಟಿವ್ ನಲ್ಲಿ ಪ್ರಭಾವ ಹೊಂದಿದ್ದಷ್ಟೇ ಅಲ್ಲ, ಇಡೀ Mysuru, ಚಾಮರಾಜನಗರ, ಹುಣಸೂರು ಭಾಗದಲ್ಲಿ ಸಾಕಷ್ಟು ಹೋಲ್ಡ್ ಇಟ್ಕೊಂಡಿದ್ದಾರೆ. ಇದರಿಂದ ಎಚ್ ವಿಶ್ವನಾಥ್ ತಮ್ಮ ಕ್ಷೇತ್ರ ಹುಣಸೂರನ್ನ ಪರ್ಮನೆಂಟ್ ಆಗಿ ಮರೆಯುವಂತಾಯ್ತು. ಸಿದ್ದರಾಮಯ್ಯರನ್ನ ಎದುರಾಕೊಂಡು ವಿಲವಿಲ ಅಂತ ಒದ್ದಾಡ್ತಿರೋ ವಿಶ್ವನಾಥ್ ಇನ್ನೂ ಕೂಡ ಎಲ್ಲೂ ಪರ್ಮನೆಂಟ್ ನೆಲೆ ಇಲ್ಲದಂತಾಗಿದೆ ಅಂತಿದ್ದಾರೆ. ಹಾಗಾಗಿಯೇ GT Devegowda ರು ಮೂಡ ಫಲಾನುಭವಿ ಅಂತ ವಿಶ್ವನಾಥ್ ಕೆಣಕುತ್ತಿದ್ದಾರೆ ಎನ್ನಲಾಗ್ತಿದೆ. ಇನ್ನೊಂದೆಡೆ ಶ್ರೀನಿವಾಸ್ ಪ್ರಸಾದ್ ಕೂಡ ಸಿದ್ದುಗೆ ಸೆಡ್ಡು ಹೊಡೆದು ಸೋತು ಗೆದ್ರು ಕೊನೆಗೆ ರಾಜಕೀಯ ನಿವೃತ್ತಿ ತಗೊಂಡಿದ್ರು. ಸಿದ್ದರಾಮಯ್ಯ ವಿರೋಧ ಕಟ್ಟಿಕೊಂಡು ಟಿಕೆಟ್ ಕೂಡ ಸಿಗದಂತೆ ಶೂಟ್ ಔಟ್ ಆಗಿದ್ದು ಪಾಪ ಪ್ರತಾಪ್ ಸಿಂಹ ಅಂತ ಇನ್ನೂ ಅಂತಿದ್ದಾರೆ ಜನ. ಇಷ್ಟೆಲ್ಲಾ ಇತಿಹಾಸ ಗೊತ್ತಿರೋ, ಎಲ್ಲಾ ಪಾರ್ಟಿಗಳಲ್ಲೂ ಹೆಜ್ಜೆ ಗುರುತು ಹೊಂದಿರೋ GT Devegowda ರು ತನ್ನ ಮಗನ ಭವಿಷ್ಯಕ್ಕೆ ಮುಳ್ಳಾಗಲು ಹೇಗೆ ಸಾಧ್ಯ ಅಂತಿದ್ದಾರೆ ಅಲ್ಲಿನ ಜನ. ಜೆಡಿಎಸ್ ಬಿಜೆಪಿ ಏಟಿನ ಜೊತೆಗೆ ಸ್ವಪಕ್ಷದವರ ಒಳೇಟು ಮೆಟ್ಟಿ ನಿಂತು ಎರಡನೇ ಸಲ ಸಿಎಂ ಆಗಿರೋ ಸಿದ್ದರಾಮಯ್ಯ ಗೆದ್ದು ಬೀಗುತ್ತಿರುವಾಗ ಸಪೋರ್ಟ್ ಮಾಡಿ ಸೈಲೆಂಟ್ ಆಗಿ ತನ್ನ ಮಗನ ಸ್ಥಾನ ಭದ್ರಪಡಿಸಿಕೊಂಡು ಬೀಗುತ್ತಿದ್ದಾರಾ GT Devegowda? ಒಂದ್ ಕಡೆ ಸಿದ್ದರಾಮಯ್ಯ ನಂತರ ಯತೀಂದ್ರ ಸಿದ್ದರಾಮಯ್ಯ, ಮತ್ತೊಂದ್ ಕಡೆ GT Devegowda ರ ನಂತರ GD Harish Gowda. ಇವರಿಬ್ಬರ ಭವಿಷ್ಯದ ಇರಾದೆ, ಇವರಿಬ್ಬರ ಹೊಂದಾಣಿಕೆಯ ರಾಜಕೀಯ ಇಷ್ಟೆಲ್ಲಾ ಮಾತುಗಳನ್ನ ಆಡಿಸಿದೆ ಅಂತ ಜನ ಅಂದ್ಕೊಂತಿರೋದಂತೂ ಸತ್ಯ.